ಇವ್ನು ಹಿಡ್ದಿದ್ದೆ ಆಟ, ಸೋಲನ್ನ ಮಾತಿಲ್ಲ, ಗೆಲುವನ್ನ ಮಾತೆಲ್ಲ. ಇವ್ನು ಹಿಡ್ದಿದ್ದೆ ಆಟ, ಸಾವೇ ಬರಲಿ ಅವನೆದುರಿಗೆ ಬರಲಿ ಭಯ ಬೀಳಲ್ಲ. ಆಟ ಆಟ ತುಂಬ ಆಟ ಕ್ರೇಜಿ ವೆಂಕಟೇಶ. ಕೇಳಿದ್ ಕೊಟ್ಬಿಟ್ರೆ ಇವನಂತ ಮನಸ ಈ ಭೂಮಿಲಿ ಯಾರಿಲ್ಲ. ಆಟ ಅನ್ನೋದು ಅಷ್ಟೇ, ಮನಸ್ಸಲ್ಲಿ ಪ್ರೀತಿ, ಮೋಸ ವಂಚನೆ ಇಲ್ಲ. ಇವನ್ ಪ್ರೀತಿ ದುಡುಗಿನ್ ಬಿಟ್ಬಿಡು. ಇವನು ಮೈಸಂದ್ರ ಕಬ್ಬನ್ ಪಾರ್ಕ ಲವ್ ಮಾಡಿ 18 ವರ್ಷ. ಇವಳು ಅವನು ಪ್ರೀತಿ ಜೋಡಿ. ನಿನ್ನೆ ಮೊನ್ನೆ ಬಂದು ಅವಳು ಟಾರ್ಚರ್ ಕೊಟ್ಟಿದೀಯಾ ತಿಳಿದಿದ್ದಿ, ವಿಷಯ ತಿಳಿದಿದ್ದಿ. ಒಂಟೋಗು ಇಲ್ಲ ಇಲ್ಲ ಮಸಣ ಗುಂಡಿ ಹೋಗ್ತೀಯಾ. ತುಂಬ ತುಂಬ ಆಟ ಕ್ರೇಜಿ ವೆಂಕಟೇಶ. ಇವನು ಹಿಡ್ದಿದ್ದೆ ಆಟ, ಸೋಲನ್ನ ಮಾತಿಲ್ಲ, ಗೆಲುವನ್ನ ಮಾತೆಲ್ಲ. ಇವನು ಹಿಡ್ದಿದ್ದೆ ಆಟ.